ಇದೊಂದು ಐತಿಹಾಸಿಕ ಸಂದರ್ಭ. ಇಡೀ ಪ್ರಪಂಚದಲ್ಲಿ ದೇವರ ಜಾಗಕ್ಕೋಸ್ಕರ ಸುದೀರ್ಘ ಹೋರಾಟ ನಡೆಸಿದ ಉದಾಹರಣೆ ಏನಾದರೂ ಇದ್ರೆ ಅದು ಅಯೋಧ್ಯೆ ಶ್ರೀರಾಮ ಮಂದಿರ ಎಂದು ಸಂಸದ BY Raghavendra ಹೇಳಿದರು. ಮಾಧ್ಯಮದ ಜೊತೆ ಮಾತನಾಡಿದ ಅವರು, ಈ ಹೋರಾಟದ ಪ್ರತಿಫಲವಾಗಿ ಭವ್ಯ ಶ್ರೀರಾಮ ಮಂದಿರದಲ್ಲಿ ಜನವರಿ 22ರಂದು ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ.
ಐತಿಹಾಸಿಕ
ಇಂತಹ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದ ಮೈಸೂರಿನ ಕಲಾವಿದ ಕೆತ್ತನೆ ಮಾಡಿದ ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾ ಇರುವಂತದ್ದು ಹೆಮ್ಮೆಯ ವಿಚಾರವಾಗಿದೆ. ಆ ಕಲಾವಿದರಿಗೂ ಹಾಗೂ ಪ್ರಧಾನಿ ನರೇಂದ್ರ ಮೋದಿ ಅವರಿಗೂ ಈ ಸಂದರ್ಭದಲ್ಲಿ ಕ್ಷೇತ್ರದ ಜನತೆಯ ಪರವಾಗಿ ಅಭಿನಂದನೆ ತಿಳಿಸಿದರು.
ಸರ್, ಇಡೀ ಪ್ರಪಂಚದಲ್ಲಿ ಒಂದು ದೇವರ ಒಂದು ಜಾಗಕ್ಕೋಸ್ಕರ ಒಂದು ಸುದೀರ್ಘವಾದಂಥ ಒಂದು ಹೋರಾಟ ಆದಂಥ ಒಂದು ಪ್ರಪಂಚದಲ್ಲಿ ಅದರ ಒಂದು ಉದಾಹರಣೆ ಅಂದರೆ ನಮ್ಮ ಅಯೋಧ್ಯೆಯ ಶ್ರೀರಾಮ ಮಂದಿರ. ಅಂತ ಒಂದು ಹೋರಾಟದ ಪ್ರತಿಫಲ, ಮಧ್ಯ ನ್ಯಾಯಾಲಯದ ಒಂದು ಪೂರಕವಾದಂಥ ಒಂದು ವಾತಾವರಣ, ಇವತ್ತು ಪ್ರಪಂಚ ಕಂಡಂತೆ ಹೆಮ್ಮೆಯ ನಾಯಕನ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಇರುವಂಥ ಈ ಒಂದು ಸಂದರ್ಭ, ಈ ಎಲ್ಲದೂ ಶಕ್ತಿಯಿಂದ ನಾಳೆ 22ನೇ ತಾರೀಕಿಗೆ ಭವ್ಯ ಶ್ರೀರಾಮ ಮಂದಿರ ಶ್ರೀರಾಮನ ಒಂದು ಪ್ರತಿಷ್ಠಾಪನೆ ಆಗ್ತಾ ಇದೆ. ಅದಕ್ಕೆ ನಮ್ಮ ಕರ್ನಾಟಕ, ನಮ್ಮ ಮೈಸೂರು, ಇಲ್ಲಿಯ ಒಬ್ಬ ಕಲಾವಿದರು ಮಾಡಿದಂಥ ಆ ಮೂರ್ತಿ ಅಲ್ಲಿ ಪ್ರತಿಷ್ಠಾಪನೆ ಆಗ್ತಿರೋದೇ ಒಂದು ನಮ್ಮ ಕರ್ನಾಟಕಕ್ಕೆ ಒಂದು ಹೆಮ್ಮೆ ತರುವಂಥ ವಿಚಾರ. ಹಾಗಾಗಿ ಆ ಕಲಾವಿದರಿಗೆ ಮತ್ತು ವಿಶೇಷವಾದಂಥ ಈ ಒಂದು ಸಂದರ್ಭದಲ್ಲಿ ಇಂಥ ಒಂದು ಮನಸ್ಥಿತಿಯನ್ನು, ಈ ವಾತಾವರಣ ಸೃಷ್ಟಿ ಮಾಡಿದಂಥ ಗೌರವಂತ ಪ್ರಧಾನಮಂತ್ರಿಗಳಿಗೆ ನಮ್ಮ ಕ್ಷೇತ್ರದ ಪರವಾಗಿ ನಾನು ಅಭಿನಂದನೆಯನ್ನು ತಿಳಿಸ್ತೀನಿ. ನಾನು.